ಪ್ರವಾದಿ ಮುಹಮ್ಮದರದ್ದು ಐತಿಹಾಸಿಕವಾದ ಚಾರಿತ್ರಿಕವಾದಂತಹ ಬದುಕು. ಎಲ್ಲ ಕಾಲಗಳಿಗೂ ಅತ್ಯಂತ ಮಾದರಿಯೋಗ್ಯವಾದ ಒಂದು ಸಮಾಜವನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸ್ಥಾಪಿಸಿದರು, ಅದನ್ನು ಬೆಳೆಸಿದರು. ಅವರು ಇವತ್ತಿಗೂ ದೇವರಾಗಲಿಲ್ಲ, ಅವರು ಮನುಷ್ಯರಾಗಿಯೇ ಉಳಿದಿದ್ದಾರೆಂಬುದು ಪ್ರವಾದಿಯವರ ಸಂದೇಶದ ಮತ್ತು ಪ್ರವಾದಿಯವರ ಅತಿದೊಡ್ಡ ಸಾಧನೆ ಅದು. ಅವರ ಅನುಯಾಯಿಗಳಲ್ಲದವರು ಕೂಡ ಪ್ರವಾದಿ ಮುಹಮ್ಮದರನ್ನು ಬಹಳ ಗಾಢವಾಗಿ ಪ್ರೀತಿಸ್ತಾರೆ. ದೇವರ ಹೆಸರಲ್ಲಿ ಯಾರು ಯಾರನ್ನು ಶೋಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲದ ಬಹಳ ಸಮಗ್ರವಾದ ಒಂದು ಶಿಕ್ಷಣವನ್ನು ಈ ಜಗತ್ತಿಗೆ ಅವರು ಕಲಿಸಿಕೊಡುತ್ತಾರೆ. ನನಗೆ ದೇವನಿಂದ ಸ್ಪಷ್ಟವಾದಂತಹ ಅರಿವು ಸಿಕ್ಕಿದೆ ನಿಮ್ಮ ಬದುಕಿನ ಬಗ್ಗೆ, ಬದುಕಿನ ವಾಸ್ತವಿಕತೆಗಳ ಬಗ್ಗೆ, ಬದುಕಿನ ಜವಾಬ್ದಾರಿಗಳೇನು ಎಂಬುದರ ಬಗ್ಗೆ, ಬದುಕು ಹೇಗಿರಬೇಕು ಎಂಬುದರ ಬಗ್ಗೆ. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಂ. ಪರಮದಯಾಮಯನು ಕರುಣಾನಿಧಿಯಾದ ನಮ್ಮೆಲ್ಲರ ಸೃಷ್ಟಿಕರ್ತನ ನಾಮದಿಂದ. ಆತ್ಮೀಯ ವೀಕ್ಷಕರೇ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕು ಮತ್ತು ಸಂದೇಶಗಳ ಬಗ್ಗೆ ಹೆಚ್ಚು ಸ್ಮರಣೆ ಮತ್ತು ಚರ್ಚೆಗಳು ನಡೆಯುತ್ತಿರುವ ಸಂದರ್ಭ ಇದು. ಅರಬ್ಬಿ ಕ್ಯಾಲೆಂಡರ್ನ ರಬಿಯುಲ್ ಅವ್ವಲ್ ತಿಂಗಳು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಬ್ಬ ಪುರಾಣ ಪುರುಷ ಅಲ್ಲ, ಒಂದು ಪೌರಾಣಿಕ ವ್ಯಕ್ತಿತ್ವ ಅಲ್ಲ ಪ್ರವಾದಿಯವರದ್ದು. ಪ್ರವಾದಿ ಮುಹಮ್ಮದರದ್ದು ಐತಿಹಾಸಿಕವಾದ ಚಾರಿತ್ರಿಕವಾದಂತಹ ಬದುಕು. ಪ್ರವಾದಿಯವರು ಒಬ್ಬ ಐತಿಹಾಸಿಕ ಪುರುಷ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕು ಮತ್ತು ಸಂದೇಶಗಳು ಬಹಳ ಸೂಕ್ಷ್ಮವಾಗಿ ಮತ್ತು ಸಮಗ್ರವಾಗಿ ದಾಖಲಿಸಲ್ಪಟ್ಟಿದೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ 6ನೇ ಶತಮಾನದಲ್ಲಿ ಅರೇಬಿಯಾದಲ್ಲಿ ಜಗತ್ತಿಗೆ ಎಲ್ಲ ಕಾಲಗಳಿಗೂ ಮಾದರಿಯೋಗ್ಯವಾದ ಒಂದು ಸಮಾಜವನ್ನು ನಿರ್ಮಿಸ್ತಾರೆ. ಮಾನವ ಕುಲ ಯಾವುದನ್ನೆಲ್ಲ ಒಳಿತು ಅಂತ ತಿಳಿಯುತ್ತದೆಯೋ ಆ ಎಲ್ಲ ಒಳಿತುಗಳು ಇರುವ, ಮಾನವ ಕುಲ ಯಾವುದನ್ನೆಲ್ಲ ಕೆಡುಕು ಅಂತ ತಿಳಿಯುತ್ತದೆಯೋ ಆ ಎಲ್ಲ ಕೆಡುಕುಗಳಿಂದ ಮುಕ್ತವಾದ ಒಂದು ಸಮಾಜವನ್ನು ಪ್ರವಾದಿಯವರು ಸ್ಥಾಪಿಸ್ತಾರೆ. ಮನುಷ್ಯನಿಗೆ ಘನತೆ, ಗೌರವ, ಸ್ವಾತಂತ್ರ್ಯ ಇರುವಂತಹ ಸಮಾಜ, ಡಿಸ್ಕ್ರಿಮಿನೇಷನ್ ಇಲ್ಲದ, ವಿಭಜನೆ ಇಲ್ಲದ, ಅಸಮಾನತೆ ಇಲ್ಲದ, ಎಲ್ಲ ಮನುಷ್ಯರು ಸಮಾನರು ಎಂಬ ಆದರ್ಶ ಇರುವಂತಹ ಒಂದು ಸಮಾಜ, ನೈತಿಕತೆಯ, ಚಾರಿತ್ರ್ಯದ, ಸತ್ಯಸಂಧತೆಯ ಸಮಾಜ ಅದು. ಜಗತ್ತಿನ ಎಲ್ಲ ಮನುಷ್ಯರು ಒಬ್ಬ ದೇವನ ಸೃಷ್ಟಿಗಳು. ಆದ್ದರಿಂದಲೇ ಜಗತ್ತಿನ ಎಲ್ಲ ಮನುಷ್ಯರು, ಎಲ್ಲ ಜಾತಿಯ, ಎಲ್ಲ ಧರ್ಮದ, ಎಲ್ಲ ಪಂಗಡಗಳ ಎಲ್ಲ ಮನುಷ್ಯರು ಪರಸ್ಪರ ಸಹೋದರರು ಎಂಬ ಆದರ್ಶದ ಭದ್ರವಾದ ಅಡಿಪಾಯ ಇರುವಂತಹ ಸಮಾಜ.
ಮಹಿಳೆಯರಿಗೆ ಘನತೆ ಮತ್ತು ಗೌರವ ಇರುವ ಸಮಾಜ, ಎಲ್ಲರಿಗೂ ನ್ಯಾಯ ಸಿಗುವ ಸಮಾಜ. ಹೀಗೆ ಎಲ್ಲ ಕಾಲಗಳಿಗೂ ಅತ್ಯಂತ ಮಾದರಿಯೋಗ್ಯವಾದ ಒಂದು ಸಮಾಜವನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸ್ಥಾಪಿಸಿದರು, ಅದನ್ನು ಬೆಳೆಸಿದರು. ಪ್ರವಾದಿ ಮುಹಮ್ಮದರು ಜಗತ್ತಿನಲ್ಲಿ ಈ ಅದ್ಭುತವಾದ ಸುಧಾರಣೆಯನ್ನು ತಂದದ್ದು ಯಾವುದೋ ಪವಾಡಗಳ ಮೂಲಕ ಖಂಡಿತ ಅಲ್ಲ. ಬದಲಾಗಿ ಪ್ರವಾದಿಯವರು ಜಗತ್ತಿನಲ್ಲಿ ಅಸಾಮಾನ್ಯವಾದ, ಅಸಾಧಾರಣವಾದ ಸುಧಾರಣೆ, ಕ್ರಾಂತಿ ಜಗತ್ತಿನಲ್ಲಿ ಅವರು ತಂದದ್ದು ತನ್ನ ನಿಷ್ಕಳಂಕವಾದ ಬದುಕು ಮತ್ತು ತನ್ನ ಸ್ಪಷ್ಟವಾದ ಸಂದೇಶಗಳ ಮೂಲಕ. ಪ್ರವಾದಿ ಮೊಹಮ್ಮದರ ಅತಿದೊಡ್ಡ ಸಾಧನೆ ಯಾವುದು ಅಂತ ಕೇಳಿದರೆ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇವತ್ತಿಗೂ ಅವರು ಜಗತ್ತನ್ನು ಬಿಟ್ಟು ಹೋಗಿ 1500 ವರ್ಷಗಳು ಕಳೆದ ನಂತರ ಅವರು ಇವತ್ತಿಗೂ ದೇವರಾಗಲಿಲ್ಲ, ಅವರು ಮನುಷ್ಯರಾಗಿಯೇ ಉಳಿದಿದ್ದಾರೆಂಬುದು ಪ್ರವಾದಿಯವರ ಸಂದೇಶದ ಮತ್ತು ಪ್ರವಾದಿಯವರ ಅತಿದೊಡ್ಡ ಸಾಧನೆ ಅದು. ಯಾಕೆಂದರೆ ಈ ಜಗತ್ತಿನಲ್ಲಿ ಎಲ್ಲ ಮಹಾಪುರುಷರುಗಳು ಆರಾಧಿಸಲ್ಪಡುವ ದೇವರಾಗಿದ್ದಾರೆ, ಎಲ್ಲ ಮಹಾಪುರುಷರುಗಳು ಪೂಜಿಸಲ್ಪಡುವ ದೇವರುಗಳು. ಮನುಷ್ಯನ ಬದುಕಿನಿಂದ ಮಹಾಪುರುಷರ ಬದುಕನ್ನು ಬೇರ್ಪಡಿಸಲಾಯಿತು. ಹಾಗೆ ಜಗತ್ತಿಗೆ ಒಳಿತನ್ನು ಬೋಧಿಸಲು ಬಂದ, ಜಗತ್ತಿನಲ್ಲಿ ದೈವಿಕ ಪ್ರಜ್ಞೆಯನ್ನು ಬೆಳೆಸಲು ಬಂದ ಎಲ್ಲ ಮಹಾಪುರುಷರುಗಳು ದೇವರಾಗಿ ಬಿಟ್ಟಿದ್ದಾರೆ, ಆರಾಧಿಸಲ್ಪಡುವ ದೇವರುಗಳು, ಪೂಜಿಸಲ್ಪಡುವ ದೇವರುಗಳು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಜಗತ್ತಿನ 120 ಕೋಟಿ ಮುಸ್ಲಿಮರು ಅವರ ಜೀವಕ್ಕಿಂತ ಹೆಚ್ಚು ಪ್ರೀತಿಸ್ತಾರೆ. ಮುಸ್ಲಿಮರು ಮಾತ್ರ ಅಲ್ಲ, ಯಾರೆಲ್ಲ ಪ್ರವಾದಿಯವರನ್ನು ಓದಿದ್ದಾರೋ, ಯಾರೆಲ್ಲ ಪ್ರವಾದಿ ಮೊಹಮ್ಮದರನ್ನು ತಿಳಿದಿದ್ದಾರೋ, ಅವರ ಅನುಯಾಯಿಗಳಲ್ಲದವರು ಕೂಡ ಪ್ರವಾದಿ ಮೊಹಮ್ಮದರನ್ನು ಬಹಳ ಗಾಢವಾಗಿ ಪ್ರೀತಿಸ್ತಾರೆ. ಪ್ರವಾದಿ ಮೊಹಮ್ಮದರನ್ನು ಅತಿ ಹೆಚ್ಚು ಗೌರವಿಸ್ತಾರೆ, ಜೀವಕ್ಕಿಂತ ಹೆಚ್ಚು ಪ್ರೀತಿಸ್ತಾರೆ. ಆದರೆ ಜಗತ್ತಿನಲ್ಲಿ ಯಾರು ಕೂಡ ಪ್ರವಾದಿ ಮೊಹಮ್ಮದರನ್ನು ಪೂಜಿಸುವುದಿಲ್ಲ, ಆರಾಧಿಸುವುದಿಲ್ಲ. ಅವರು ಇವತ್ತಿಗೂ ಮನುಷ್ಯರಾಗಿಯೇ ಉಳಿದಿದ್ದಾರೆ. ಅವರನ್ನು ಅನುಸರಿಸಲು ಜಗತ್ತಿನ ಕೋಟಿಗಟ್ಟಲೆ ಮುಸ್ಲಿಮರು ಪ್ರಯತ್ನ ಪಡುತ್ತಾರೆ. ಅದು ಹೇಗೆ ಸಾಧ್ಯ ಅಂತ ಕೇಳಿದರೆ, ಸೃಷ್ಟಿಕರ್ತ ಮತ್ತು ಸೃಷ್ಟಿಗಳು ಯಾರು ಎಂಬುದರ ಬಗ್ಗೆ ಪ್ರವಾದಿ ಮೊಹಮ್ಮದರು 15 ಶತಮಾನಗಳ ಆಚೆ ಜಗತ್ತಿಗೆ ಕಲಿಸಿಕೊಟ್ಟ ಬಹಳ ಪ್ರಬಲವಾದ ಶಿಕ್ಷಣದ ಪರಿಣಾಮ ಅದು. ಇವತ್ತಿಗೂ ಪ್ರವಾದಿ ಮೊಹಮ್ಮದರು ಮನುಷ್ಯರು ಅಂತಲೇ ಗುರುತಿಸಲ್ಪಡುತ್ತಾರೆ. ಪವಿತ್ರ ಕುರ್ಆನ್ನಲ್ಲಿ ಪ್ರವಾದಿ ಮೊಹಮ್ಮದರನ್ನು ಒಬ್ಬ ಪವಾಡ ಪುರುಷ ಅಂತ ಪರಿಚಯಿಸಲಾಗಿಲ್ಲ. ಬದಲಾಗಿ ಅವರು ಮನುಷ್ಯರಾಗಿದ್ದರು. ಅವರಿಗೆ ದೈವಿಕ ಜ್ಞಾನದ ಬೆಂಬಲ ಖಂಡಿತ ಇದೆ, ಆದರೆ ಅವರೊಬ್ಬ ಮನುಷ್ಯ.
ಮನುಷ್ಯನನ್ನು ದೇವರ ಹೆಸರಲ್ಲಿ ಮೋಸ ಮಾಡುವುದು ಬಹಳ ಸುಲಭ. ಜಗತ್ತಿನಲ್ಲಿ ಅತಿ ಹೆಚ್ಚು ಮೋಸ ನಡೆಯುತ್ತಿರುವುದು, ಅತಿ ಹೆಚ್ಚು ಶೋಷಣೆ ನಡೆಯುತ್ತಾ ಇರುವುದು ದೇವನ ಹೆಸರಲ್ಲಿ. ದೇವನ ಹೆಸರಲ್ಲಿ ಮನುಷ್ಯನನ್ನು ಮೋಸ ಮಾಡಲಿಕ್ಕೆ, ವಂಚನೆ ಮಾಡಲಿಕ್ಕೆ, ಶೋಷಣೆ ಮಾಡಲಿಕ್ಕೆ ಬಹಳ ಸುಲಭ. ಪ್ರವಾದಿ ಮೊಹಮ್ಮದರು ದೇವನ ವಿಷಯದಲ್ಲಿ ಯಾರು ಯಾರನ್ನು ಮೋಸ ಮಾಡಲು ಸಾಧ್ಯ ಇಲ್ಲದ, ದೇವರ ಹೆಸರಲ್ಲಿ ಯಾರು ಯಾರನ್ನು ಶೋಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲದ ಬಹಳ ಸಮಗ್ರವಾದ ಒಂದು ಶಿಕ್ಷಣವನ್ನು ಈ ಜಗತ್ತಿಗೆ ಅವರು ಕಲಿಸಿಕೊಡುತ್ತಾರೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಸ್ವಚ್ಛವಾದಂತಹ ತನ್ನ ಬದುಕು ಮತ್ತು ತನ್ನ ಸ್ಪಷ್ಟವಾದಂತಹ ಸಂದೇಶ, ಅಲ್ಲಿನ ಜನರು ಪ್ರವಾದಿಯವರೊಂದಿಗೆ ಪವಾಡ ತೋರಿಸಬೇಕು ಅಂತ ಬೇಡಿಕೆ ಇಡುತ್ತಾರೆ. ಭೂಮಿಯನ್ನು ಸೀಳಿ ಚಿಲುಮೆಯನ್ನು ಹೊರಗೆ ತರಬೇಕು, ನಿಮಗೆ ಚಿನ್ನದ ಮನೆ ನಿರ್ಮಾಣ ಆಗಬೇಕು, ಆಕಾಶ ಹುಡಿ ಹುಡಿಯಾಗಿ ಪುಡಿ ಪುಡಿಯಾಗಿ ನಮ್ಮ ಮೇಲೆ ಬೀಳಬೇಕು, ನೀವು ಆಕಾಶಕ್ಕೆ ಹೋಗಿ ಒಂದು ಲಿಖಿತವಾದ ಗ್ರಂಥವನ್ನು ನಮಗೆ ತಂದು ಕೊಡಬೇಕು, ನೀವು ಯಾರನ್ನು ದೇವರು ಅಂತ ಹೇಳ್ತಾ ಇದ್ದೀರೋ ಆ ದೇವನನ್ನು ನಮ್ಮ ಎದುರಿನಲ್ಲಿ ತಂದು ನಿಲ್ಲಿಸಬೇಕು. ಹೀಗೆಲ್ಲ ಪ್ರವಾದಿಯವರೊಂದಿಗೆ ಪವಾಡಗಳನ್ನು ಮಾಡಿ ತೋರಿಸಬೇಕು ಅಂತ ಬೇಡಿಕೆ ಇಡುತ್ತಾರೆ ಅಲ್ಲಿನ ಜನತೆ. ಪ್ರವಾದಿ ಮೊಹಮ್ಮದರೊಂದಿಗೆ ದೇವ ಹೇಳುವುದು, ಕುಲ್ಲ ಅಕೂಲು ಲಕ್ಕುಂ ಇಂದಿ ಖಜಾಇನುಲ್ಲಾ ವಲಾ ಅಅಲಮುಲ್ ಗೈಬ ವಲಾ ಅಕೂಲು ಲಕ್ಕುಂ ಇನ್ನಿ ಮಲಕ್ ಇನ್ ಅತ್ತಬಿಯು ಇಲ್ಲಾ ಮಾ ಯೂಹಾ ಇಲಯ್ಯ ಕುಲ್ ಹಲ್ ಯಸ್ತವಿಲ್ ಅಅ್ಮಾ ವಲ್ ಬಸೀರ್. ಕುರ್ಆನ್ನ ಸೂಕ್ತ ಅದು. ಪ್ರವಾದಿಯವರೇ, ನೀವವರೊಂದಿಗೆ ಹೇಳಬೇಕು, ನನ್ನ ಬಳಿ ದೇವನ ಖಜಾನೆ ಇಲ್ಲ, ನಾನು ಅದೃಶ್ಯವನ್ನು ಬಲ್ಲವನು ಖಂಡಿತ ಅಲ್ಲ, ಅಥವಾ ನಾನು ದೇವಚರ ಅಂತಲೂ ನಿಮ್ಮೊಂದಿಗೆ ಹೇಳ್ತಾ ಇಲ್ಲ. ಬದಲಾಗಿ ಇನ್ನತ್ತಬಿಯು ಇಲ್ಲಾಮ ಯೂಹಾ ಇಲಯ್ಯ, ನನಗೆ ದೇವನಿಂದ ಸ್ಪಷ್ಟವಾದಂತಹ ಅರಿವು ಸಿಕ್ಕಿದೆ ನಿಮ್ಮ ಬದುಕಿನ ಬಗ್ಗೆ, ಬದುಕಿನ ವಾಸ್ತವಿಕತೆಗಳ ಬಗ್ಗೆ, ಬದುಕಿನ ಜವಾಬ್ದಾರಿಗಳೇನು ಎಂಬುದರ ಬಗ್ಗೆ, ಬದುಕು ಹೇಗಿರಬೇಕು ಎಂಬುದರ ಬಗ್ಗೆ ನನ್ನ ಬಳಿ ಸ್ಪಷ್ಟವಾದಂತಹ ಅರಿವಿದೆ. ಅದು ದೈವಿಕ ಮಾರ್ಗದರ್ಶನದ ಮೂಲಕ ಸಿಕ್ಕಿದ ಅರಿವು. ಆ ಅರಿವಿನ ಮೂಲಕ ನಾನು ನಿಮ್ಮನ್ನು ಸನ್ಮಾರ್ಗದ ಕಡೆಗೆ ಆಹ್ವಾನಿಸ್ತಾ ಇದ್ದೇನೆ. ಆ ಅರಿವಿನ ಬುನಾದಿಯಲ್ಲಿ ನಾನು ನಿಮಗೊಂದು ಜೀವನ ವ್ಯವಸ್ಥೆಯನ್ನು ಕಲಿಸಿಕೊಡ್ತಾ ಇದ್ದೇನೆ. ಆದ್ದರಿಂದ ಪ್ರವಾದಿಯವರು ಜಗತ್ತಿನಲ್ಲಿ ಪವಾಡಗಳನ್ನು ತೋರಿಸಿ ಅಲ್ಲ ತನ್ನ ಸಂದೇಶವನ್ನು ಜನರಿಗೆ ತಲುಪಿಸುವುದು, ಬದಲಾಗಿ ತನ್ನ ನಿಷ್ಕಳಂಕವಾದ ಬದುಕು. ಪ್ರವಾದಿಯವರ ಅತ್ಯಂತ ದೊಡ್ಡ ಅದ್ಭುತ ಏನೆಂದರೆ ಅವರ ಕಳಂಕರಹಿತವಾದಂತಹ ಬದುಕು. ಯಾವ ಕಳಂಕವೂ ಇಲ್ಲದ, ಯಾವ ಕಲೆಗಳೂ ಇಲ್ಲದ ಬಹಳ ಸ್ವಚ್ಛವಾದ ಬದುಕು. 63 ವರ್ಷಗಳವರೆಗೆ ಅವರು ಬದುಕಿದ್ದಾರೆ. ಅವರಿಗೆ ಸೇವಕರಿದ್ದರು, ಅವರಿಗೆ ಪತ್ನಿಯಂದಿರಿದ್ದರು, ಅವರಿಗೆ ಜೊತೆಗಾರರಿದ್ದರು, ಅವರಿಗೆ ಧಾರಾಳ ಶತ್ರುಗಳಿದ್ದಾರೆ. ಆದರೆ ಯಾರನ್ನು ಕೂಡ ತನ್ನ ವರ್ತನೆಯಿಂದಲೋ ತನ್ನ ಮಾತುಗಳಿಂದಲೋ 63 ವರ್ಷಗಳ ಬದುಕಿನಲ್ಲೂ ಯಾರನ್ನು ಕೂಡ ನೋಯಿಸದಂತಹ ನಿಷ್ಕಳಂಕವಾದ ಬದುಕಾಗಿತ್ತು ಪ್ರವಾದಿ ಮೊಹಮ್ಮದರ ಬದುಕು. ಯಾರು ಕೂಡ ಪ್ರವಾದಿ ಮೊಹಮ್ಮದರು ನನ್ನೊಂದಿಗೆ ಹೀಗೆ ಮಾತಾಡಿದ್ರಲ್ಲ, ಅಥವಾ ಪ್ರವಾದಿಯವರು ನನ್ನೊಂದಿಗೆ ಹೀಗೆ ವರ್ತಿಸಿದರಲ್ಲ ಎಂದು ಒಂದು ಸಣ್ಣ ಅಸಮಾಧಾನವನ್ನು ವ್ಯಕ್ತಪಡಿಸಲಿಕ್ಕೆ ಕೂಡ ಸಾಧ್ಯ ಇಲ್ಲದ ರೀತಿಯಲ್ಲಿ ಪ್ರವಾದಿಯವರ ಬದುಕು ಸ್ವಚ್ಛವಾಗಿತ್ತು, ನಿಷ್ಕಳಂಕವಾಗಿತ್ತು. His life is his message ಅಂತ. ಪ್ರವಾದಿಯವರ ನಿಷ್ಕಳಂಕವಾದ ಬದುಕೇ ಅವರ ಸಂದೇಶ. ಅವರು ಆ ಸಮಾಜದ ಸವಾಲುಗಳನ್ನು ಎದುರಿಸುವುದು ತನ್ನ ನಿಷ್ಕಳಂಕವಾದ ಬದುಕಿನ ಮೂಲಕ. ಫಮಾ ಲಬಿಸ್ತು ಫೀಕುಂ ಉಮ್ರಂ ಮಿನ್ ಕಬ್ಲಿಹಿ ಅಫಲಾ ತಾಕಿಲುನ್ ಅಂತ ಹೇಳ್ತಾರೆ ಅವರು. ಪ್ರವಾದಿಯವರ ಮೇಲೆ ಅವತ್ತಿನ ವೈರಿಗಳು, ವಿರೋಧಿಗಳು ಪ್ರವಾದಿಯವರ ಮೇಲೆ ಬೇರೆ ಬೇರೆ ಆರೋಪ ಹೊರಿಸಿದ್ದಾರೆ. ಇವರೊಬ್ಬ ಪ್ರವಾದಿ ಅಲ್ಲ, ಇವರೊಬ್ಬ ಕವಿ, ಇವರೊಬ್ಬ ಪ್ರವಾದಿ ಅಲ್ಲ, ಇವರೊಬ್ಬ ಮಾಟಗಾರ, ಇವರು ಪ್ರವಾದಿ ಅಲ್ಲ, ಇವರು ಜಾದೂಗಾರ, ಹೀಗೆ ಬೇರೆ ಬೇರೆ ಆರೋಪಗಳನ್ನೆಲ್ಲ ಆ ಜನತೆ ಹೊರಿಸಿದ್ದಾರೆ. ಆದರೆ ಅವತ್ತಿನ ಅತ್ಯಂತ ದೊಡ್ಡ ಶತ್ರುಗಳು ಕೂಡ ಪ್ರವಾದಿಯವರ ವ್ಯಕ್ತಿತ್ವದ ಬಗ್ಗೆ, ಪ್ರವಾದಿಯವರ ಚಾರಿತ್ರ್ಯದ ಬಗ್ಗೆ, ಪ್ರವಾದಿಯವರ ಸತ್ಯಸಂಧತೆ, ಅವರ ಪ್ರಾಮಾಣಿಕತೆ, ಅವರ ಸ್ವಚ್ಛ ಬದುಕು, ಇವುಗಳ ಬಗ್ಗೆ ಅವತ್ತಿನ ಅತ್ಯಂತ ದೊಡ್ಡ ಶತ್ರುಗಳು ಕೂಡ ಯಾವ ಆರೋಪವನ್ನು ಮಾಡಿರಲಿಲ್ಲ. ಇನ್ನಾನು ಕದ್ದಿಬುಕ ಇನ್ನಾ ಲಾನು ಕದ್ದಿಬುಕ ವಲಾಕಿನ್ನು ಕದ್ದಿಬು ಮಾ ಜಿಇತ ಬಿಹಿ ಅಂತ. ನಿಮ್ಮನ್ನೊಬ್ಬ ಸುಳ್ಳುಗಾರ ಅಂತ ನಾವು ಹೇಳುವುದಿಲ್ಲ. ಅವತ್ತಿನ ಪ್ರವಾದಿಯವರ ಶತ್ರುಗಳ ನಿಲುವದು. ನಿಮ್ಮನ್ನೊಬ್ಬ ಅಪ್ರಾಮಾಣಿಕ, ನೀವು ಸುಳ್ಳು ಹೇಳುವವರು ಅಂತ ನಾವು ಖಂಡಿತ ನಂಬುವುದಿಲ್ಲ. ಆದರೆ ನೀವು ಹೇಳುತ್ತಿರುವ ಸಂದೇಶ, ನೀವು ಹೇಳುತ್ತಿರುವಂತಹ ತತ್ವ, ಅವುಗಳನ್ನು ನಾವು ವಿರೋಧಿಸ್ತೇವೆ ಎಂಬುದು ಅವತ್ತಿನ ಜನರ, ಅವತ್ತಿನ ಪ್ರವಾದಿಯವರ ಬದ್ಧ ವಿರೋಧಿಗಳು ಕೂಡ ನಿಲುವು ಅದಾಗಿತ್ತು. ಅಂದರೆ ಪ್ರವಾದಿಯವರು ಎಲ್ಲ ಸವಾಲುಗಳನ್ನು ಎದುರಿಸುವುದು ತನ್ನ ಬದುಕನ್ನು ಸಾಕ್ಷಿಯಾಗಿಸಿ. ನಾನು ನಿಮ್ಮ ಜೊತೆ 40 ವರ್ಷಗಳವರೆಗೆ ಬದುಕಿಲ್ಲವೇ ಅಂತ ಕೇಳ್ತಾರೆ ಸಮಾಜದೊಂದಿಗೆ ಪ್ರವಾದಿಯವರು. ನನ್ನ ಬಾಲ್ಯ, ನನ್ನ ಯೌವನ, ನನ್ನ ಮದುವೆ, ನನ್ನ ವ್ಯಾಪಾರ, ಇದೆಲ್ಲವನ್ನು ನೀವು ನೋಡಿದ್ದೀರಲ್ಲ, ಇದರಲ್ಲಿ ಕಂಪ್ಲೇಂಟ್ ಇದೆಯಾ ಅಂತ ಕೇಳುವುದು. ಹಾಗೆ ಪ್ರವಾದಿ ಮೊಹಮ್ಮದರು ತನ್ನ ಸ್ವಚ್ಛವಾದ ಬದುಕು, ಬಹಳ ಅದ್ಭುತವಾದ ಬದುಕು ಮತ್ತು ಅತ್ಯಂತ ಸ್ಪಷ್ಟವಾದ ಸಂದೇಶಗಳ ಮೂಲಕ ಈ ಜಗತ್ತಿನಲ್ಲಿ ಬಹಳ ಮಾದರಿ ಯೋಗ್ಯವಾದಂತಹ ಒಂದು ಸಮಾಜವನ್ನು ಸ್ಥಾಪಿಸಿ ಅದನ್ನು ಪ್ರವಾದಿಯವರು ಬೆಳೆಸ್ತಾರೆ. ಸಹೋದರ ಸಹೋದರಿಯರೇ, ಪ್ರವಾದಿ ಮೊಹಮ್ಮದರ ಬದುಕು ಮತ್ತು ಸಂದೇಶ ಬಹಳ ದೊಡ್ಡ ಬೆಳಕಾಗಿದೆ. ಇವತ್ತಿನ ದಿನಗಳಲ್ಲಿ ನಾವೆಲ್ಲ ಧಾರಾಳ ಮುಂದುವರಿದು ಎಲ್ಲ ಕ್ಷೇತ್ರಗಳಲ್ಲೂ ಕಲೆ, ಸಾಹಿತ್ಯ, ಇನ್ಫ್ರಾಸ್ಟ್ರಕ್ಚರ್, ವಿಜ್ಞಾನ, ತಂತ್ರಜ್ಞಾನ, ಎಲ್ಲ ಪ್ರಗತಿಯನ್ನು ಸಾಧಿಸಿಯೂ ನೈತಿಕವಾಗಿ ಧಾರ್ಮಿಕವಾಗಿ ಅಧಪತನದ ಕಡೆಗೆ ಸಾಗುತ್ತಿರುವ, ಒಂದು ರೀತಿಯ ಕತ್ತಲು ಆವರಿಸಿರುವ, ಮನುಷ್ಯ ಮನುಷ್ಯನನ್ನು ಗುರುತಿಸಲು ಸೋತು ಹೋಗುತ್ತಿರುವ, ಮನುಷ್ಯ ಮನುಷ್ಯನನ್ನು ಅರ್ಥ ಮಾಡಲು ಸೋತು ಹೋಗುತ್ತಿರುವ ಒಂದು ಕತ್ತಲಿನ ಸಮಾಜದಲ್ಲಿ ಖಂಡಿತವಾಗಿಯೂ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜಗತ್ತಿಗೆ ತೋರಿಸಿದ ಆ ಬೆಳಕು ಇವತ್ತು ಅಗತ್ಯ ಇದೆ. ಆದ್ದರಿಂದ ಆ ಪ್ರವಾದಿಯವರ ಬದುಕು ಮತ್ತು ಸಂದೇಶಗಳನ್ನು ತಿಳಿಯುವುದು, ಆ ಪ್ರವಾದಿಯವರ ಬದುಕು ಮತ್ತು ಸಂದೇಶಗಳಿಂದ ಪಾಠ ಕಲಿಯುವುದು ಆಧುನಿಕ ಜಗತ್ತಿನಲ್ಲಿ ಆಧುನಿಕ ಸಮಾಜದ ಬಹಳ ದೊಡ್ಡ ಬೇಡಿಕೆಯಾಗಿದೆ. ಈ ಜಗತ್ತಿಗೆ ದಾರ್ಶನಿಕರು, ಮಹಾಪುರುಷರುಗಳು, ಸಾಧುಸಂತರು ಅವರೆಲ್ಲ ಈ ಜಗತ್ತಿಗೆ ವ್ಯಾಲ್ಯೂಸ್ಗಳನ್ನು ಕಲಿಸಿಕೊಟ್ಟಿದ್ದಾರೆ, ಮೌಲ್ಯಗಳನ್ನು ಬಿಟ್ಟು ಹೋಗಿದ್ದಾರೆ. ಜಗತ್ತಿನಲ್ಲಿ ನೀವು ಸಾಧಿಸಬಹುದಾದ ಅತ್ಯಂತ ದೊಡ್ಡ ಸಾಧನೆ ಯಾವುದು ಅಂತ ಕೇಳಿದರೆ, ಅಥವಾ ಜಗತ್ತಿನಲ್ಲಿ ಒಬ್ಬ ಮನುಷ್ಯ ತಲುಪಬಹುದಾದ ಅತ್ಯಂತ ಉನ್ನತ ಸ್ಥಾನಮಾನ ಯಾವುದು ಅಂತ ಕೇಳಿದರೆ, ನೀವೊಬ್ಬ ಒಳ್ಳೆಯ ಮನುಷ್ಯನಾಗುವುದು. ಅದಕ್ಕಿಂತ ದೊಡ್ಡ ಸಾಧನೆ ಮಾಡಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ನನ್ನ ಮಗ, ನನ್ನ ಅಪ್ಪ ಒಬ್ಬ ಖ್ಯಾತ ಡಾಕ್ಟರ್ ಎಂದು ಹೇಳುವುದಕ್ಕಿಂತ, ನನ್ನ ಅಪ್ಪ ಒಬ್ಬ ಖ್ಯಾತ ಇಂಜಿನಿಯರ್, ಒಬ್ಬ ಖ್ಯಾತ ರಾಜಕಾರಣಿ, ಒಬ್ಬ ಖ್ಯಾತ ಮಂತ್ರಿ ಎಂದು ಹೇಳುವುದಕ್ಕಿಂತ, ನನ್ನ ಅಪ್ಪ ಒಬ್ಬ ಒಳ್ಳೆಯ ಮನುಷ್ಯ, ನನ್ನ ಅಪ್ಪ ನೈತಿಕತೆ ಇರುವ ಮನುಷ್ಯ, ನನ್ನ ಅಪ್ಪ ಒಳ್ಳೆಯ ಚಾರಿತ್ರ್ಯವಂತ ಎಂದು ಪ್ರಾಮಾಣಿಕವಾಗಿ ಹೇಳುವುದಾದರೆ ಜಗತ್ತಿನಲ್ಲಿ ಅದಕ್ಕಿಂತ ದೊಡ್ಡ ಗೌರವ, ಅದಕ್ಕಿಂತ ದೊಡ್ಡ ಬಹುಮಾನ, ಅದಕ್ಕಿಂತ ದೊಡ್ಡ ಸಮ್ಮಾನ ಖಂಡಿತ ಇಲ್ಲ. ಈ ಜಗತ್ತಿನಲ್ಲಿ ನಾವು ಮಾಡಬಹುದಾದ ಅತಿ ದೊಡ್ಡ ಸಾಧನೆ, ಈ ಜಗತ್ತಿನಲ್ಲಿ ನಾವು ತಲುಪಬಹುದಾದ ಅತ್ಯಂತ ಉನ್ನತ ಸ್ಥಾನಮಾನ ಯಾವುದೆಂದರೆ ನಾವು ಒಳ್ಳೆಯ ಮನುಷ್ಯರಾಗುವುದು. ಆ ಒಳ್ಳೆಯ ಮನುಷ್ಯರಾಗಲಿಕ್ಕೆ ಬೇಕಾದ ಪಾಠಗಳನ್ನು, ಮಾರ್ಗದರ್ಶನಗಳನ್ನು, ದಾರಿಯನ್ನು ಈ ಜಗತ್ತಿಗೆ ದಾರ್ಶನಿಕರು, ಮಹಾಪುರುಷರುಗಳು ತೋರಿಸಿಕೊಟ್ಟಿದ್ದಾರೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಾಗೆ ಒಳ್ಳೆಯ ಮನುಷ್ಯರಾಗಲಿಕ್ಕೆ ಬೇಕಾದ ಎಲ್ಲ ಮಾರ್ಗಗಳನ್ನು, ಬೆಳಕನ್ನು ಅವರು ಈ ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಅದೆಲ್ಲ ಕಾಲಕ್ಕೂ ಜಗತ್ತಿನ ಎಲ್ಲ ಮನುಷ್ಯರಿಗೂ ಅದು ದಾರಿದೀಪವಾಗಿದೆ. ಈ ನಿಟ್ಟಿನಲ್ಲಿ ಪ್ರವಾದಿಯವರ ಬದುಕು ಮತ್ತು ಸಂದೇಶಗಳನ್ನು ನಾವು ತಿಳಿಯಲು, ಆ ಸಂದೇಶಗಳನ್ನು ಸಮಾಜದಲ್ಲಿ ಹೆಚ್ಚು ಹೆಚ್ಚು ವ್ಯಾಪಕಗೊಳಿಸಿ ಒಂದು ಒಳ್ಳೆಯ ಸಮಾಜ, ಕೆಡುಕುಗಳಿಲ್ಲದ, ವಿಭಜನೆಗಳಿಲ್ಲದ, ಮನುಷ್ಯನಿಗೆ ಗೌರವ ಇರುವ, ಮನುಷ್ಯನ ಘನತೆ, ಮನುಷ್ಯನ ಸ್ವಾತಂತ್ರ್ಯ ಸಂರಕ್ಷಿಸಲ್ಪಡುವ ಒಂದು ಒಳ್ಳೆಯ ಸಮಾಜದ ನಿರ್ಮಾಣಕ್ಕಾಗಿ ನಾವೆಲ್ಲ ಪ್ರಯತ್ನಿಸೋಣ. ಅದಕ್ಕೆ ಸರ್ವಶಕ್ತನಾದ ದೇವನು ಅನುಗ್ರಹಿಸಲಿ ಅಂತ ಪ್ರಾರ್ಥಿಸ್ತಾ ಇದ್ದೆ.